He is the auditor, ಏನಲ್ಲ ಅವ್ನು ಕೆಟ್ಟವನಲ್ಲ. ಒಳ್ಳೇದು ಮಾಡಿದರೆ ಸಾಡೆ ಸಾತಲ್ಲಿ ಒಳ್ಳೆ ಫಲ ಕೊಡ್ತಾನೆ. ನಾವು ಅದನ್ನು ಒಂದಿಷ್ಟು ಜ್ಯೋತಿಷಿಗಳ ಶನಿಯನ್ನು ಕೆಟ್ಟದಾಗಿ ತೋರಿಸಿದ್ದಲ್ವ. ಶನಿ ಅಣ್ಣ ಯಮ ಧರ್ಮದೇವತೆ ಅವನು, ಇವನು ಕರ್ಮದೇವತೆ. ಇನ್ನು 4 ಜನ ಇಂಥವ್ರು ಸಿಕ್ಕಿದ್ರೆ ಅವ್ನು ಹೇಳ್ತಾನೆ ನಿಮಗೆ ವಿವಾಹ ಯೋಗ ಇದೆ, ಇವ್ರು ಇಷ್ಟು ದುಡ್ಡಲ್ಲಿ ಒಂದು ಒಳ್ಳೆ ಚೌಲ್ಟ್ರಿಲಿ ಒಳ್ಳೆ ಸೂಪರ್ ಮದುವೆ ಆಗ್ತಾನೆ, ವಿವಾಹ ಆಯಿತು. ಮೊನ್ನೆ ಒಬ್ಬ ಹೇಳ್ತಿದ್ದೆ, ಕಷ್ಟ ಎಲ್ಲ ಪಡೋಕ್ಕಿಂತ ಒಳ್ಳೆ swamiji ಆದರೆ ಒಳ್ಳೆ ಆರಾಮಲ್ಲ. ಈಗ ಉಂಟು ಮೆಂಟಾಲಿಟಿ ಹುಡುಗರಿಗೆ. ಎಥಿಕಲ್ swamiji ಆದರೆ ಅವನು ಒದ್ದಾಡ್ತಾನೆ ಇನ್ನೊಬ್ಬರನ್ನು ಸರಿ ಮಾಡ್ಲಿಕ್ಕೆ ಪ್ರಾಣ ಇಲ್ಲ. ನಮ್ಮ ದೇಶದ ಸೊಸೈಟಿಯ ಶೋಚನೀಯ ಪರಿಸ್ಥಿತಿ ಬಗ್ಗೆ ಒಂಥರ ಹಾಸ್ಯಾಸ್ಪದವಾಗಿತ್ತು, ಆದರೆ ತುಂಬ ಭಾರ ಇರೋ ಕಂಟೆಂಟ್ ಇತ್ತು ಅದರಲ್ಲಿ. ಅದು ಜನಕ್ಕೆ ತಲುಪಿದರೆ, ಮಾಧ್ಯಮಗಳು ಅನ್ನೋದು voice of Lord also. Shiva means knowledge. I am feeling I am connected. ಅವನು ನನ್ನ ಹತ್ರ ನಾಲೆಡ್ಜೆಲ್ಲ ಅವನೇ, ಬೇರೆ ಯಾರು ಸಾಧ್ಯ ಇಲ್ಲ. ಯಾವುದೇ ಗುರುಗಳಿದ್ದರೂ ಅವರಿಗೆಲ್ಲರೂ ಗುರುಗಳು ಯಾರು? ಆದಿಗುರು ಅವನಿಗೆ. ಎರಡೇ ಇರೋದು, ಎರಡು ದೇವರು. ಒಂದು ಮಹತ್ವ ದೇವ ಶಿವ, ನಾಲೆಡ್ಜಿನ ದೇವರು ಮಹಾದೇವ. ಇನ್ನೊಂದು ಸೃಷ್ಟಿಗೆ ಮೂಲ ಅವನು ಆದಿದೇವ. ಅದನ್ನೇ ರಾಯರು ಮೂಲರಾಮೋ ವಿಜಯತೆ ಅಂದಿತ್ತು. ರಾಘವೇಂದ್ರ ಸ್ವಾಮಿಗಳು ಹೇಳ್ತಿದ್ರಲ್ಲ, ಮೂಲರಾಮೋ ವಿಜಯತೆ. ಮೂಲ ಅಂದ್ರೇನು? Who is the first light? ಆ ಲೈಟಿಂದ ಬೇರೆ ಲ್ಯಾಂಪ್ಗಳು ಹತ್ತಿದ್ರು. ಯಾರು ಫಸ್ಟ್ ಲೈಟ್? ಮೂಲ ರಾಮೋ. ರಾಮ ಅಂದ್ರೇನು? ರಾಯಿದ ನಾರಾಯಣಾಯದ ಎರಡನೇ ಅಕ್ಷರ, ಮಾ ಅಂದರೆ ಪಂಚಾಕ್ಷರಿ ಎರಡನೇ ಅಕ್ಷರ, ಮತ್ತೊಂದು ಮಾಡಿದರೆ ರಾಮ. ಶ್ರೀ ಸೇರಿದರೆ ಪ್ರಕೃತಿ. ಶನಿ ಕಾಟ ಕೊಡಲ್ಲ. ಇವರ ಆ ಕ್ವಶನ್ ಸ್ವಲ್ಪ ಚೇಂಜ್ ಮಾಡಿಕೊಳ್ಳಿ. ಶನಿ ಕರ್ಮ ದೇವತೆ, ಭಗವಂತ ಕರ್ಮಾಧ್ಯಕ್ಷ. ಶನೀಶ್ವರನಿಗೆ ಶನೇಶ್ವರ ಮಾಡಿದ್ದು ಕರ್ಮಾಧ್ಯಕ್ಷ, ಈಶ್ವರ ಕೊಟ್ಟಿದ್ದು ಈಶ್ವರ ಪದವಿ. ಅವನಿಗೇನು ಕೆಲಸ ಕೊಟ್ಟ? ನಿನ್ನ ಕೆಲಸ ನೋಡು ಹೇಗೆ ಮೆದುಳು ಹೇಗೆ ಬುದ್ಧಿಯನ್ನು ಕೊಡುತ್ತೆ. ನಾವು ಮಾಡಿದ ಕರ್ಮ ಶನಿ ರೂಪದಲ್ಲಿ ಇರುತ್ತೆ. ಅವನಿರೋದು ನಮ್ಮ ಪಾದದಲ್ಲಿ, ಅದಕ್ಕೆ ಉಗುರು ಕಟ್ ಮಾಡಬಾರ್ದು ಅನ್ನೋದು, ತಲೆ ಕೂದಲಲ್ಲಿ. ಹಾಗಾಗಿ ತಿರುಮಲದಲ್ಲಿ ತಲೆ ಧರ್ಮಸ್ಥಳದಲ್ಲಿ ಕೂದಲು ಕೊಟ್ಟು ಬರುದು ಕುಲದೇವರಿಗೆ. ಇದು ಶನಿಯ ಭಾಗ, ಅಂದರೆ ಛಾಯಾಸುತ, ಅಂದರೆ ಅವನ ಬಣ್ಣ ಯಾವುದಾಯಿತು? ಕಪ್ಪು. ಇದು ಯಾವ ಬಣ್ಣ ಇದೆ? ಕಪ್ಪು ಬಣ್ಣ. ಒಂದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಇನ್ನೊಂದು ನೆರಳು, ಛಾಯೆ ಅಂದ್ರೇನು? ನಮ್ಮ ನೆರಳು, ಅದೇ ಶನಿ. ನಾವು ಬಿಟ್ಟರು ನಮ್ಮ ನೆರಳು ನಮ್ಮ ಬಿಡುತ್ತಾ ಸಾಯೋ ತನಕ? ಬಿಡಲ್ಲಲ್ಲ. ಹಂಗಾಗಿ ಶನಿ ಬಿಡೋ ಸೀನೆಲ್ಲ ಇಲ್ಲ ಅಂತ ಆಯಿತು. ಶನಿ ಇನ್ಸ್ಟಾಲ್ಮೆಂಟಲ್ಲಿ ಮೊದಲು ಎಲ್ಲ ಒಟ್ಟಿಗೆ ಕೊಡ್ತಿದ್ದ ಫಲ, He is the auditor, ಏನಲ್ಲ, ಅವ್ನು ಕೆಟ್ಟವನಲ್ಲ.
ಈಗ
ಒಳ್ಳೇದು ಮಾಡಿದರೆ ಸಾಡೆ ಸಾತಲ್ಲಿ ಒಳ್ಳೆ ಫಲ ಕೊಡ್ತಾನೆ.
ಹ್ಞೂ
ನಾವು ಅದನ್ನು ಒಂದಿಷ್ಟು ಹುಚ್ಚು ಜ್ಯೋತಿಷಿಗಳ ಶನಿಯನ್ನು ಕೆಟ್ಟದಾಗಿ ತೋರಿಸಿದ್ದಲ್ವ. ಶನಿ ಅಣ್ಣ ಯಮ ಧರ್ಮದೇವತೆ ಅವನು, ಇವನು ಕರ್ಮದೇವತೆ.
ಹ್ಞೂ
ಇಬ್ಬರನ್ನೂ ಶಿವ ಸೂರ್ಯ ಶಿವನನ್ನು ಉಪಾಸನೆ ಮಾಡೇ ಪತ್ಕೊಂಡವನು ಅಲ್ವಾ. ಹಾಗಾಗಿ ಅವನೇನು ಮಾಡ್ತಾನೆ, ಒಬ್ಬ ಜೀವನದಲ್ಲಿ ಅಥವಾ ಜಾತಕನೋ ಸೈನ್ಸ್ ನೋಡಿದರೆ ಜ್ಯೋತಿಷ್ಯ ಪೂರ್ತಿ ಕ್ಲೀನ್ ತಿಳಿದವನು. ಅದಕ್ಕೆ ಹೇಳಿದ್ದು ಜ್ಯೋತಿಷ್ಯದ ವಿರೋಧಿ ಅಲ್ಲ ನಾನು, ಜ್ಯೋತಿಷ್ಯ ಕಲಿದಿದ್ದವರ ವಿರೋಧಿ, ಡಾಕ್ಟ್ರ ವಿರೋಧಿ ಅಲ್ಲ.
ಹ್ಞೂ
ಈ ಫಸ್ಟ್ ಇಯರ್ ಫೇಲ್ ಆದವನಿಗೂ ಡಾಕ್ಟ್ರ್ ಅಂತಾರೆ, ಸೆಕೆಂಡ್ ಇಯರ್ ಫೇಲ್ ಆದವನು ಡಾಕ್ಟ್ರ್ ಅಂತಾನೆ, ಕಳ್ ಸರ್ಟಿಫಿಕೇಟ್ ಮಾಡಿದವನು ಡಾಕ್ಟ್ರ್ ಅಂತಾನೆ.
ಹ್ಞೂ
ಅವನ ಹಣೆ ಬರ ಗೊತ್ತಾಗೋದು ಓಟಿಗೆ ಹೋದಾಗ.
ಹ್ಞೂ
ಜ್ಯೋತಿಷ್ಶಾಸ್ತ್ರ ತಿಳಿದಿದ್ದಾನೆ ಇಲ್ವಾ ಗೊತ್ತಾಗೋದು ಜ್ಯೋತಿಷ್ಯ ತಿಳಿದ ಜ್ಞಾನಿ ಅವನಿಗೆ ಪ್ರಶ್ನೆ ಹಾಕಬೇಕು.
ಹ್ಞೂ
ಆವಾಗ ಅವನ ಹಣೆ ಬರ ಪೂರ್ತಿ ಹೊರಗೆ ಬರ್ತದೆ. ಇದನ್ನೆಲ್ಲ ತಿಳಿಯುವ ಕಾಮನ್ ಸೆನ್ಸ್ ಇಲ್ಲ ನಮ್ಮ ಹೆಂಗಸರಲ್ಲಿ, ಗಂಡಸರಲ್ಲೂ ಇಲ್ಲ. ಸಾಲ ಮಾಡ್ದ ಉಂಗುರ ಹಾಕ್ದ ಹೋಗಿ ಎಂತ ಆಗುತ್ತೆ, ಇನ್ನೊಂದು ಸಾಲ ಆಯ್ತು ಅಷ್ಟೆ.
ಹ್ಞೂ
ಅವನು ಉಂಗುರ ಹಾಕಿದ್ನ ಅಣ್ಣ ಬಕ್ರ ಆದ ಅಂತ ಗೊತ್ತಾಯ್ತು. ನೆಕ್ಸ್ಟ್ ಬಳೆ ಕಡೆ ನೋಡ್ತಾನೆ, ಚಿನ್ನದ ಬಳೆ. ನೆಕ್ಸ್ಟು ಇನ್ನೊಂದು ಪರಿಹಾರ ಹೇಳಿ, ಪರಿಹಾರ ಆಯಿತು, ಬಳೆ ಅವನಿಗೆ ಹೋಯ್ತು, ಅವನ ದುಃಖ ಪರಿಹಾರ ಆಯ್ತು, ಸರಿ ಇದೆ. ನೆಕ್ಸ್ಟು ಜೋಬ್ ನೋಡ್ತಾನೆ, ATM card ಸ್ವಲ್ಪ ಗಟ್ಟಿ ಇದೆ, ವೈಪ್ ಮಾಡುವ. ನೆಕ್ಸ್ಟ್ EMIಗೆ ಅವನಿಗೆ ನಿಮಗೆ ವಾಹನ ಲಾಭ ಇದೆ, ಸರಿ ಇದೆ ಅವನು ಹೇಳಿದ, ಇವನಿಗೆ ವಾಹನ ಲಾಭ ಆಯಿತು, ಅವನಿಗೆ ವಾಹನ ಲಾಭ ಆಯ್ತಾ ಇಲ್ಲ ಅಲ್ವಾ. ಇನ್ನು 4 ಜನ ಇಂಥವ್ರು ಸಿಕ್ಕಿದ್ರೆ ಅವ್ನು ಹೇಳ್ತಾನೆ ನಿಮಗೆ ವಿವಾಹ ಯೋಗ ಇದೆ, ಇವ್ರು ಇಷ್ಟು ದುಡ್ಡಲ್ಲಿ ಒಂದು ಒಳ್ಳೆ ಚೌಲ್ಟ್ರಿಲಿ ಒಳ್ಳೆ ಸೂಪರ್ ಮದುವೆ ಆಗ್ತಾನೆ, ವಿವಾಹ ಆಯಿತು. ನಿಮಗೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇದೆ, ಹೌದು. ಈ ಥರ 100 ಜನ ಸಿಕ್ಕಿದರೆ ಅವ್ರ ಮಕ್ಕಳಿಗೆ ಪಕ್ಕ ಒಳ್ಳೆ ಭವಿಷ್ಯ ಇದೆ, ಏನಿಲ್ಲ. What the investment ಅದರಲ್ಲಿ, what the investment.
ಯಾ
ಇನ್ನು ಸೋಷಿಯಲ್ ಮೀಡಿಯಾಕ್ಕಾದ್ರೂ ಒದ್ದಾಡಬೇಕು ಚೂರು ಅಲ್ವಾ, ಚಾನಲ್ಲಿಗೆ, youtube ಇಗೆ, ಕ್ಯಾಮ್ರಾ, ಅದು ಇದು, ಇದಕ್ಕೇನು ಒದ್ದಾಟ ಇಲ್ವಲ್ಲ.
ಹ್ಞೂ
ಮೊನ್ನೆ ಒಬ್ಬ ಹೇಳ್ತಿದ್ದೆ, ಕಷ್ಟ ಎಲ್ಲ ಪಡೋಕ್ಕಿಂತ ಒಳ್ಳೆ swamiji ಆದರೆ ಒಳ್ಳೆ ಆರಾಮಲ್ಲ ಅಂತ. ಈಗ ಉಂಟು ಮೆಂಟಾಲಿಟಿಲಿ ಹುಡುಗರಿಗೆಲ್ಲ. ಎಥಿಕಲ್ swamiji ಆದರೆ ಅವನು ಒದ್ದಾಡ್ತಾನೆ ಇನ್ನೊಬ್ಬರನ್ನು ಸರಿ ಮಾಡ್ಲಿಕ್ಕೆ ಪ್ರಾಣ ಇಟ್ಟು.
ಹ್ಞೂ
ಕಮರ್ಷಿಯಲ್ ಆದರೆ ಅದು ಒಂದು ರೂಟ್ ಇದೆ. ಕಂಪ್ನಿಗೆ ಅವನು ಒದ್ದಾಡ್ತಾನೆ ತನ್ನ ಪ್ರಾಡಕ್ಟನ್ನು ಕರೆಕ್ಟಾಗಿ ಪ್ರಪಂಚಕ್ಕೆ ತರೋಕ್ಕೆ. ಚೈನಾದವ್ರು ಒದ್ದಾಡ್ತಾರೆ, ಅವನು ಇಲ್ಲೆಲ್ಲ ಒಂದು ರೋಡ್ ಇದೆಯಲ್ಲ ಚಿಕ್ಕಪೇಟೆನೇ ಅಂತೂ, ಅಲ್ಲಿ ಎಂತೆಂಥ ಮೊಬೈಲ್ ಬೇಕಾದ್ರೆ ಅಲ್ಲಿ ಬರೋ ಮೊದಲು ಇಲ್ಲಿ ಬಂದಿರುತ್ತೆ.
ಹ್ಞೂ
ಸೊ ಹಾಗಾಗಿ ಶನಿ ಯಾರಿಗೆ ಕೆಟ್ಟದ್ದು ಮಾಡಲ್ಲ. 3 ಸಲ ಬರ್ತಾನೆ ಇಷ್ಟಿಷ್ಟು ವರ್ಷ ಬಂದಾಗ ಆ ವರ್ಷ ಅದೆಲ್ಲ ಕರ್ಮ ಫಲ ಕೊಟ್ಟು ಹೋಗ್ತಾನೆ.
ಹ್ಞೂ
ಒಳ್ಳೇದು ಮಾಡಿದರೆ ಒಳ್ಳೆ ಫಲ ಕೊಡ್ತಾನೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಫಲ ಕೊಡ್ತಾನೆ. ಇಲ್ಲಿ ದುಡ್ಡು ಅವನ ಹತ್ರ ವರ್ಕ್ ಆಗಲ್ಲ, ಅದೇ ದೊಡ್ಡ ತಲೆಬಿಸಿ. ಇಲ್ಲೆಲ್ಲರೂ ದುಡ್ಡಿಂದ ಮುಚ್ಚಾಕ್ತೀರಿ, ಅಲ್ಲೆಲ್ಲಿಂದ ಮುಚ್ಚಾಕೋದು?
ಕೈಲಾಸದಲ್ಲಿ ನಿಮ್ಮ 100 ರೂಪಾಯಿ ನೋಟ್ ನಡೆಯುತ್ತಾ? ಗಾಂಧಿ ಎಥಿಕ್ಸ್ ನಡೆಯುತ್ತೆ, ಗಾಂಧಿ ನೋಟ್ ನಡೆಯಲ್ಲ. ಗಾಂಧಿ ನೋಟ್ ಎಲ್ಲಿ ತನಕ ನಡೆಯೋದು? ನೇಪಾಳದ ಬಾರ್ಡ್ರ್ ತನಕ ನಡೆಯುತ್ತೆ, ಶ್ರೀಲಂಕಾದ ಬಾರ್ಡ್ರ್ ತನಕ ನಡೆಯುತ್ತೆ, ಶ್ರೀಲಂಕಾದಲ್ಲಿ ನಡೆಯಲ್ಲ. ನೋಟಿನ ತಾಕತ್ತು ಎಲ್ಲಿ ತನಕ ಅಂತಾಯಿತು? ಬಾರ್ಡ್ರ್ ತನಕ ಆಯಿತು. ಹೆಂಡತಿ ಎಲ್ಲಿ ತನಕ ಬರ್ತಾಳೆ? ಮನೆ ಬಾರ್ಡ್ರ್ ತನಕ ಸತ್ತೋದ್ರೆ. ಮಗ ಎಲ್ಲಿ ತನಕ ಬರ್ತಾನೆ? ಸ್ಮಶಾನ ಬಾರ್ಡ್ರ್ ತನಕ.
ಸ್ಮಶಾನದವ್ರದ್ದು
ಪುರೋಹಿತರು ಎಲ್ಲಿ ತನಕ ಬರ್ತಾನೆ? ಕಾಶಿ ಬಾರ್ಡ್ರ್ ತನಕ. ಉಳಿದ ಬಾರ್ಡ್ರ್ ಕ್ರಾಸ್ ಆಗಬೇಕಲ್ಲ ಇವನಿಗೆ. ಅವಾಗ ಅವನ ಹತ್ರ ಇರೋದು ಯಾವುದು? ಅವನ ಎಥಿಕ್ಸ್. ಕಾಸು ವರ್ಕ್ ಆಗಲ್ಲ. ಎಲ್ಲರೂ ರಾತ್ರಿ ಹಗಲು 24 ಗಂಟೆಗೆ ಒದ್ದಾಡ್ತಿರೋದು ನಾಲೆಡ್ಜ್ ಬೇಕು ಅಂತನೋ, ಭಗವಂತ ದಿವಿ ಇತಿ ದೇವಾನೋ, ಬೆಳಕು, ದಿವಿ ಅಂದರೆ ಬೆಳಕು ಬೇಕು ಅಂತನೋ, ಆರಾಮಾಗಿ ಲ್ಯಾವಿಶ್ ಆಗಿ ದುಡ್ಡಿದ್ರೆ ನಾವು ಬಚಾವಾಗ್ತೀವಿ, ದುಡ್ಡು ಬೇಕು ಅಂತನೋ. ಯಾವುದಕ್ಕೆ? ಮೂರನೇದಲ್ಲ, ದುಡ್ಡು ಅಂತಲೇ ಹೇಳಬೇಕು.
ದುಡ್ಡು.
ನಾನು ಪ್ರತಿದಿನ ಭಗವಂತ ಯಾವ ರೂಪದಲ್ಲಿ ಈ ಅಶುದ್ಧ ಮಾಧ್ಯಮದಿಂದ ಏನೆಲ್ಲ ನಾಲೆಡ್ಜ್ ಕೊಡಬೇಕು ಅವನು ಮಾಡ್ತಾ ಇರ್ತಾರೆ. ಅದಕ್ಕೆ ನಿಮಿತ್ತ ಆಗಿದ್ದೀನಿ ಅನ್ನೋದು ಒಂದಷ್ಟೇ. ಆ ಶೋ ನಿಮಿತ್ತ ಆಯಿತು. ಆದರೆ ಚರ್ಚೆ ಏನು ನಮ್ಮ ದೇಶದ ಸೊಸೈಟಿಯ ಶೋಚನೀಯ ಪರಿಸ್ಥಿತಿ ಬಗ್ಗೆ ಒಂಥರ ಹಾಸ್ಯಾಸ್ಪದವಾಗಿತ್ತು. ಆದರೆ ತುಂಬ ಭಾರ ಇರೋ ಕಂಟೆಂಟ್ ಇತ್ತು ಅದರಲ್ಲಿ. ಅದು ಜನಕ್ಕೆ ತಲುಪಿದರೆ, ಮಾಧ್ಯಮಗಳು ಅನ್ನೋದು voice of Lord also, voice of society. Gandhi ಯಾವಾಗಲೂ ಹೇಳೋರು, ಮಾಧ್ಯಮಗಳ ಮನಸ್ಸು ಮಾಡಿದರೆ ಜಗತ್ತು ಬದಲಾಯಿಸ್ಲಿಕ್ಕಾಗತ್ತೆ. ಆದರೆ ಆ ಮಾಧ್ಯಮನೂ ಎಥಿಕ್ಸಲ್ಲಿ ಹೋದಾಗ ವಾಸ್ತುಕ್ಕಿಂತನೂ ವಾಸ್ತವದ ಕಡೆ ಇತ್ತು, ಜ್ಯೋತಿಷ್ಯದಕ್ಕಿಂತನೂ ಜ್ಯೋತಿಯ ಬಗ್ಗೆ ಇತ್ತು.